ರಾಮೇಶ್ವರ, ಕೇದಾರ, ಉಜ್ಜೈನ ಪಂಚಪೀಠಗಳನ್ನೆಲ್ಲ ತಿರುಗಾಡಿ ಬಂದ್ರು ಕೂಡ ಕುಂಬಳಕಾಯಿ ಕೈ ಕೂಡ ಹೋಗ್ಲಾರ್ದಂಗ ನಮ್ಮಪ್ಪ ಕೆಲವರು ಗ್ರಾಮ ಮಾತಾಡಕತ್ತಾನ.
ಆಹಾ. ಹೌದು ಹೌದು, ಮಾತಾಡಕತ್ತಾರ ಮಾತಾಡಕತ್ತಾರ.
ಹೌದು, ಬಾದೂರ ಹಳ್ಳೂರು ಬಂಟ ಹುಲಿನ ನೀ ಇದ್ದೆ ಅಂದ್ರ ಕರೆ ಕರೆ ನೀ ನಡೆದಂಗ ನುಡಿದಿದ್ದ ಕರೆನೇ ಇದ್ರ.
ಆಹಾ. ಕರೇನ ಇದ್ರ.
ಕೆರೂರು ಅರಣ್ಯ ಸಿದ್ಧ ಮಂದಿರದಾಗ ಏನ್ ಹೇಳಿಯಪ್ಪ?
ಏನ್ ಹೇಳಿದ್ಯಪ್ಪ?
37 ವರ್ಷದ ಸರ್ವಿಸ ಅಮೋಘ ಸಿದ್ಧನ ಮಾರ್ಗ ಅಂದ್ರೆ ಇದು ಸನ್ಯಾಸಿಗಳ ಒಂದು ಸಂತತಿ ಇದ್ದಂಗ.
ಆಹಾ. ಹೌದು.
ಈ ಸನ್ಯಾಸಿಗಳ ಒಂದು ಸಂತತಿ ಇದ್ದಂಗ ಅಮೋಘ ಸಿದ್ಧನ ಮಾರ್ಗದವರ ಸಂಗನೇನ ಮಾಡಿಲ್ಲ, ಅಮೋಘ ಸಿದ್ಧನ ಮಾರ್ಗದವರ ಸಮೀಪನ ಹೋಗಿಲ್ಲ, ಅಮೋಘ ಸಿದ್ಧನ ಮಾರ್ಗ ಹಾಡೋರು ಗಾಡಿಯಾಗ ಸಹಿತ ಕೂತಿಲ್ಲ ಅಂತ ಹೇಳ್ಯಾರ ಸರ್.
ಆಹಾ. ಮಾಡಿಲ್ಲ, ಹೋಗಿಲ್ಲ. ಹೇಳ್ಯಾರ ಹೇಳ್ಯಾರ.
ಇದು ಕೆರೂರು ಗ್ರಾಮದ ಮಾತು ಸತ್ಯ ಅಥವಾ ಸುಳ್ಳು?
ಹಾ, ಸತ್ಯ ಅದ ಹೇಳ,
ಇದು ಸತ್ಯ ಮಾತ. ಪ್ರಥಮ ಸಂಘ ನಮ್ಮ ಅಪ್ಪ ಹೇಳಿದ ಸತ್ಯ ಮಾತ.
ಸತ್ಯ ಮಾತು.
ಕಬ್ಬೂರ ಗ್ರಾಮದ ವಿಜಯಣ್ಣ ಮುಗುಳುಕೋಡಿ ಅವರು ಅಮೋಘ ಸಿದ್ಧನ ಮಾರ್ಗದಾಗ ಸಂಭಾಷಣೆ ಮಾಡ್ಯಾರ ಅಥವಾ ಇಲ್ಲ?
ಹಾ,
ಇದೇ ಮಂದಿರದ ಶುದ್ಧ ಆಗ್ಬೇಕು ವ್ಯವಹಾರ.
ಹೌದು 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 ಹೌದು.
ಯಪ್ಪ, ಯೂಟ್ಯೂಬಿನ ಮೇಲೆ ಜಗತ್ತಿನ ಎಲ್ಲಾ ಡೊಳ್ಳಿನ ಕಲಾವಿದರಿಗೆ ಮುಟ್ಟಂಗ ಹಲವಾರು ಸತ್ಯಪ್ಪ ಹೇಳಿದ ಧನ್ಯ ಧನ್ಯ ಅನ್ನಂಗ.
ಹಾ. ಆಹಾ. ಅನಾಗ.
ಎಷ್ಟು ತಾರೀಕ?
ಎಷ್ಟು ತಾರೀಕು?
16 ತಾರೀಕು ರಾತ್ರಿ ಕಾರ್ಯಕ್ರಮ.
ಹಾ,
ಹಿಂಗೆ ಅಳಗೋಡಿ ಸಣ್ಣ ಮಗ ಕೇಳಿದ್ದ ಅಪ್ಪ ಉತ್ತರ ಕೊಟ್ಟನಂತೆ. ಜಗತ್ತಿನೊಳಗೆ 4 ಟೈಟಲ್ ಇಟ್ಟು ನಮ್ಮ ಯೂಟ್ಯೂಬ್ ಹುಡುಗರೆಲ್ಲ ಜಗತ್ತಿನ ಕಲಾವಿದರು ತೋರ್ಸಂಗ ಉತ್ತರ ಕೊಡಪ್ಪ ಅಂತಕ್ಕಂಥ ಮಾತನ್ನು ಹೇಳಿ ಅದನ್ನೂ ಕೂಡ ಹೊಡಿ ಹಾಕಿ ತೆನಿ ಆಯ್ತಂದ್ರ ಅದ್ರ ಮುಖ ಎಕಡೆ ಇರ್ತೈತಿ?
ಹೌದು ಹೌದು ಹೌದು. ಏನಾಕ್ಕದ? ತಲೆಗಾಕದ.
ಅದ್ರ ತಲೆ ಕೂಡ ತೆಳಗ ಬಾಗ್ತದ. ತಾಯಿ, ನಿನ್ನೊಳಗನ ಹುಟ್ಟಿ ನಿನ್ನೊಳಗನ ಬೆಳೆದೀನಿ ಅಂದ್ರ ನನ್ನಿಂದ ನಿನಗೊಂದು ಕೃತಜ್ಞತೆ ಇರ್ಲಿ ಅಂತೇಳಿ ಅದನ್ನು ಕೂಡ ತಲೆ ಬಾಗ್ತದ.
ಹಾ. ಆಹಾ. ಬಾಗ್ತದ.
ತೆಂಗಿನ ಮರ, ತೆಂಗಿನ ಮರ ಮ್ಯಾಲ ಮುಖ ಮಾಡಿ ಬೆಳೀತದ, ಫಲ ಹೊತ್ತು ರೆಂಬೆಯು ಬಾಗಿತ್ತಂದಾರವರು.
ಹೌದು. ಆಹಾ. ಹೌದು ಹೌದು ಹೌದು.
ತೆಂಗಿನ ಮರ ಮ್ಯಾಲ ಮುಖ ಮಾಡಿ ಬೆಳೀತದ, ಹೂ ಬಿಡ್ಬೇಕಾದ್ರೆ ಮ್ಯಾಲೇ ಮುಖ ಮಾಡಿ ಹೂ ಬಿಟ್ಟಿರ್ತದ.
ಬೆಳೀತದ. ಹಾ. ಹೌದು ಹೌದು.
ಕರೆ ಕಾಯಿ ಆಯ್ತಂದ್ರೆ ಗೊನಿ ಎಕಡೆ ಮೋತಿ ಮಾಡ್ತೈತಿ?
ಕೆಳಗೆ ಮಾಡ್ತದಪ್ಪ.
ಭೂಮಿ ತಾಯಿಗೆನೆ ತೆಳಗ ತಲಿ ಮಾಡ್ತದ.
ಹೌದು ಹೌದು.
ಭೂಮಿ ತಾಯಿ ನೀ ದೊಡ್ಡಕ್ಕಿದ್ದಿ ಅಂತೇಳಿ ಅದನ್ನು ಕೂಡ ಭೂಮಿ ತಾಯಿಗೆ ತೆಳಗ ತಲಿ ಮಾಡಿದಂತ ಹೇಳಿ ಅರಣ್ಯ ಸಿದ್ಧಿಗೆ 2 ಕೈ ಒಡಿ, ಬೀರಪ್ಪಗೆ 2 ಕೈ ಒಡಿ, ಮಲಕಾರ ಸಿದ್ಧಿಗೆ 2 ಒಡಿ, ಜನ್ನವಿಗೆ 2 ಒಡಿ, ಯಾರು ಮಾಲಿಂಗರಾಯಿಗೆ 2 ಒಡಿ ಅಂತ ಹೇಳಿ ನೀ ಅರಕೇರಿ ಗುಡ್ಡಕ್ಕೆ ಎಲ್ಲರಿ ಪ್ರವಾಸ ಹೊಂಟಿ ಅಂದ್ರ ದೇವರಿಗೆ ಎರಡೆರಡು ಕಾಯಿ ಒಡಿಪ್ಪ ಅಂತೇಳಿ ಹಿಂದಿನ ಹಿರಿಯರು ಮನ್ಯಾನವ್ರು ಹೇಳ್ಕೊಂಡು ಬಂದಾರ.
ಆ ಹೇಳಿ. ಆಹಾ. ಹೌದು. ಬಂದಾರ ಬಂದಾರ.
ಅದೇ ನಮ್ಮ ಅಪ್ಪ ನಂಗ ಶತದ ಚಜ್ಜಿ ತಿನ್ನಿ ಹಂಗ ಬಂದ್ರ
ಹೆಂಗ ಹಾಕದ ಅದು?
ಇದು ಎದಕ್ ಬಂದೈತಿ?
ಎಲ್ಲಿಗೆ ಬಂದದ?
ನಮ್ಮಪ್ಪನಂಗ ಶತದ ಚಜ್ಜಿ ತಿನ್ನಿ ಹಂಗ ಬೆಳೆದದ್ದ ಎಮ್ಮೆ ಕುಕ್ಕರಿಗೆ ನುಚ್ಚಾಗ್ಯದ ಕರೆ. ಇದು ಯಾವ ದೇವ್ರಿಗೆ ಬಲದಾಗ್ಯದ?
ಹೌದು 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 ಹೌದು.
ಇದೊಂದು ನೆನಪಿನಲ್ಲಿರ್ಬೇಕು ಬಂಧುಗಳೇ.
ಹ್ಞೂ, ಅಪ್ಪಾಗ.
ಅಪ್ಪಾಗಲ್ಲ, ಅಪ್ಪ ಯಾಕೆ ಇವತ್ತಿನ ದಿವಸ ಹಿಂಗ್ ಮಾಡ್ಯ ನನಗ ಅರ್ಥ ಆಗೋಲ್ದಾಗ್ಯದ.
ಹ್ಮ್. ಏ, ಅದು ಹೊಂಟಂಗ ಮಾಡ್ತದ್ರ ಅದ್ ಮ್ಯಾಗ ಮ್ಯಾಗ.
ಹೆಂಗ
ಇವತ್ತ ಯಾವಾದು ಸ್ವಲ್ಪ ಮನ್ಯಾಗ ಊಟ ಹಾಕಿಲ್ಕ ಅಂತದ್ರಿ.
ಊಟ ಅಲ್ಲಿದು ನಾವ
ಹ್ಮ್. ಹಾ.
ಇದು ಶೂನ್ಯ ಪೀಠ ಸಿಂಹಾಸನ, ಇದು ಯಾರಿಗೆ ಸಲ್ಲತಕ್ಕದು?
ಆಹಾ. ಹೌದು ಹೌದು
ಇದು ವಯಸ್ಸಿನಿಂದರ ಹಿರಿಯವದನ್ನ ನಮ್ಮಪ್ಪತ್ ಹೇಳಿ ನಮ್ಮಪ್ಪ ದೊಡ್ಡವನಂತೆ ಸಿಂಹಾಸನದ ಮೇಲೆ ನಮ್ಮ ಅಪ್ಪ ಒಯ್ದುಕೊಂಡ್ರು ಸಂದೆ.
ಹೇಳಿ. ಹಾ ಹಾ, ಏನ್ ಮಾಡಕತ್ತಾನೆ ಅಪ್ಪ?
ಸಿಂಹಾಸನದ ಬೆಲೆನೇ ನಮ್ಮ ಅಪ್ಪಗೆ ಗುರುತಿರ್ಲಾರ್ದಂಗ ನಮ್ಮ ಅಪ್ಪ ಏನ್ ಮಾಡ್ಲಿಕ್ಕೆ ಅಂತ ಕೇಳಿದ್ರ, ಸಾಧೂರ ಸಂಗಾಟ ಉಳುವಿ, ಗೋಕರ್ಣ, ಕಾಶಿ, ರಾಮೇಶ್ವರ, ಕೇದಾರ, ಉಜ್ಜೈನ ಪಂಚಪೀಠಗಳನ್ನೆಲ್ಲ ತಿರುಗಾಡಿ ಬಂದ್ರು ಕೂಡ ಕುಂಬಳಕಾಯ್ದ ಕೈ ಗುಣ ಹೋಗಲಾರ್ದಂಗ ನಮ್ಮಪ್ಪ ಕೆಲವರು ಗ್ರಾಮ ಮಾತಾಡಕತ್ಯಾನ.
ಏನ್ರಿ ಸರ? ಆಹಾ, ಹೌದ್ ಹೌದು, ಮಾತಾಡಕತ್ತಾನ ಮಾತಾಡಕತ್ತಾನ.
ಹೌದು, ಬಾದೂರು ಹಳ್ಳೂರು ಬಂಟ ಹುಲಿನೇ ನೀ ಇದ್ದಿ ಅಂದ್ರ, ಕರೆ ಕರೆ ನೀ ನಡೆದಂಗ ನುಡ್ದಿದ್ದ ಕರೆನೇ ಇದ್ರ, ಕೆರೂರು ಅರಣ್ಯ ಸಿದ್ಧನ ಮಂದಿರದೊಳಗೆ ಏನ್ ಹೇಳಿಯಪ್ಪ?
ಆಹಾ, ಕರೇನೇ ಇದ್ರ. ಏನ್ ಹೇಳಿದ್ಯಪ್ಪ?
37 ವರ್ಷದ ಸರ್ವಿಸ್ ಅಮೋಘ ಸಿದ್ಧನ ಮಾರ್ಗ ಅಂದ್ರೆ ಇದು ಸನ್ಯಾಸಿಗಳ ಒಂದು ಸಂತತಿ ಇದ್ದಂಗ.
ಆಹಾ, ಹೌದು.
ಈ ಸನ್ಯಾಸಿಗಳ ಒಂದು ಸಂತತಿ ಇದ್ದಂಗ ಅಮೋಘ ಸಿದ್ಧನ ಮಾರ್ಗದವರ ಸಂಗನೇನ ಮಾಡಿಲ್ಲ, ಅಮೋಘ ಸಿದ್ಧನ ಮಾರ್ಗದವರ ಸಮೀಪನ ಹೋಗಿಲ್ಲ, ಅಮೋಘ ಸಿದ್ಧನ ಮಾರ್ಗ ಹಾಡೋರು ಗಾಡಿಯಾಗ ಸಹಿತ ಕೂತಿಲ್ಲ ಅಂತ ಹೇಳ್ಯಾರಿಲ್ರಿ ಸರ್.
ಆಹಾ, ಮಾಡಿಲ್ಲ, ಹೋಗಿಲ್ಲ. ಹೇಳ್ಯಾರ ಹೇಳ್ಯಾರ.
ಇದು ಕೆರೂರು ಗ್ರಾಮದ ಮಾತು ಸತ್ಯ ಅಥವಾ ಸುಳ್ಳು?
ಹಾ, ಸತ್ಯ ಅದು ಹೇಳ್ಯಾರ,
ಇದು ಸತ್ಯ ಮಾತ. ಪ್ರಥಮ ಸಂಘದಲ್ಲಿ ನಮ್ಮ ಅಪ್ಪ ಹೇಳಿದ ಸತ್ಯ ಮಾತ.
ಸತ್ಯ ಮಾತು.
ಕಬ್ಬೂರ ಗ್ರಾಮದ ವಿಜಯನ್ನ ಮುಗುಳುಕೋಡೆಯವರು ಅಮೋಘ ಸಿದ್ಧನ ಮಾರ್ಗದಾಗ ಸಂಭಾಷಣೆ ಮಾಡ್ಯಾರೋ ಅಥವಾ ಇಲ್ಲ, ಇದೇ ಮಂದಿರದಾಗ ಶುದ್ಧ ಆಗ್ಬೇಕು ವ್ಯವಹಾರ.
ಹಾ, ಹೌದು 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 ಹೌದು.
ಇವತ್ತು ನೀವು ತಂದಿರ್ತಕ್ಕಂಥ ಗಾಡಿ ಏನು ವಿಜಯನ್ನ ನಿಮ್ಮ ಗಾಡಿಯಾಗ ಬಾಡಿಗೆ ಬಂದನೋ ಏನು ನೀವು ಅವ್ರ ಗಾಡಿಯಾಗ ಹೋಗಿರೋ?
ಹಾಕ್ರಿ ಬಡ್ಡಿ ಕೈ ಹಾಕ್ರಿ. ಹಂಗ್ರಿ ಅದು.
ಕಬ್ಬೂರ ಗ್ರಾಮದ ವಿಜಯನ್ನ ಮುಗುಳುಕೋಡೆ ಅವರು ಗುರುನಾಥ ಮಾಸ್ತರ್ನ ಸಂಗಿನಲ್ಲಿ ಕೆಲಸ ಮಾಡಿ ಅಮೋಘ ಸಿದ್ಧನ ಮಾರ್ಗದೊಳಗ ಒಂದು ಪಳೆ ಒಳಗೂ ನಾ ಮಾತಾಡಿಲ್ಲ.
ಆಹಾ, ಮಾರ್ಗದೊಳಗ
ಹನುಮಂತ ಮಾಸ್ತರ್ ಸುಳ್ಳಂದ್ರ ಸತ್ಯಪ್ಪ ಶಿಕ್ಷೆದಿಂದ ಇವತ್ತಿನ ನನ್ನ ಹಾಡಿಕೆ ಬಂದೆ.
ಹೌದು.
ಹೊಟ್ಟೆ ಹಾಡಿಕೆ ನಾಳೆ ಹರಿವತ್ತು 17 ತಾರೀಕು ಮನಾಬದಿ ಹೋಗಾವಿದ್ದಿನ ಕರೆ ಹರಿವತ್ತು ಹೊಟ್ಟೆ ಸ್ಟೇಜನೇ ಇರುವುದಿಲ್ಲ. ಬೇಕ್ರ ವಿಜಯನ್ನ ಮಾತಾಡೋಣ ಇದೇ ಜಾಗದಾಗ ಇದೇ ಊರಾಗ ನನ್ನ ಜೊತೆ ಇದೇ ಮೇಲೆ ಬಂದು ಅಮೋಘ ಸಿದ್ಧನ ಪಂಥದೊಳಗ ಮಾತಾಡೋಣ ಅಂತ ನಾ ಹೇಳಿದ್ರ ಇದಕ್ಕೆ ನಿಂದೇನ?
ಹೌದು.
ಯಾಕ 37 ವರ್ಷ ನೀವು ಒಬ್ಬರು ಗಾಡಿ ಹತ್ತಿದವಲ್ಲ.
ಸರ್, ಅಪ್ಪ ಸ್ವಲ್ಪ ವಯಸ್ಸಾಗ್ಯದ.
ಹಾ, ಏ ಅಪ್ಪಿ, ಇಲ್ಲಿ ಮಾತು ಹಂಗಿಲ್ಲ.
ಹಾ
ಮೂಕಿ ಮಾತ ಮೂಕಿಗೆ ಗುರುತಾಗ್ತಾವ, ಮೂಕಿ ಮಾತ ಮೂಕಿ ತಾಯಿಗೆ ಅರ್ಥ ಆಗ್ತಾವ, ಗುಬ್ಬಿ ಮಾತ ಗುಬ್ಬಿ ತಾಯಿಗೆ ಅರ್ಥ ಆಗ್ತಾವ.
ಹಾ, ಮುಗಿ ಗುರ್ತಾಕವು. ಆಹಾ, ಹಾಕವಪ್ಪ
ನಮ್ಮ ಅಪ್ಪನ ಹೆಂಗಾಗ್ಯದ ಗುರ್ತೈತನು?
ಹೆಂಗ?
ಹಿರಣ್ಯ ಕಶ್ಯಪ ಕೈಯಾದು ನಮಗ ಭಕ್ತ ಪ್ರಹ್ಲಾದ.
ಹೌದು ಹೌದು ಹೌದು.
ಸರ, ಇಲ್ಲಿ ಎದಕ್ಕೆ ಬಂದಾರ ತಿಳ್ಕೊಂಡ್ರಿ ನೀವು?
ಹ
ಜನವಾಡದವರು, ಅಳಗವಾಡವ್ರು ಎಲ್ಲಾರು ಕಲ್ತ್ಕೊಂಡು ಎಲ್ಲಾ ನಾನೇ ಶಾನೆ ಅನ್ನಂಗ ನಾನೇ ಬಲ್ಲ ಅಂತ ಹೇಳಿ ಮಾತಾಡ್ಲಿಕ್ಕತ್ತೀರಿ ಸರ.
ಹ ಹ
ನಿಮ್ಮಲ್ಲಿ ಏನಾಗ್ಯದ ಅಂತ ಕೇಳಿದ್ರ ಏನೋ ದೊಡ್ಡ ಸತ್ಯ ಸತ್ಯ ಭಂಡಾರದಿಂದ ಸತ್ಯ ಮಾತಾಡ್ತೀವಿ ಅರಣ್ಯ ಸಿದ್ದೇಶ್ವರ ಜಾಗದೊಳಗ.
ಏನಾಗ್ಯದ್ರಿಪ್ಪ? ಹೌದು ಹೌದು.
ಮೊದಲ ಜನವಾಡದವ್ರು ದಿಮ್ಮ ಇಡ್ರಿ ಅಂತ ಅನಾವರಣ ಯಾರು ಮಾಡಕತ್ತಿದ್ರು?
ಯಾರಪ್ಪ?
ಅರಣ್ಯ ಸಿದ್ದೇಶ್ವರ ಮಂದಿರದ ಹಿರಿಯರು, ಕಮಿಟಿ ಅವರು ಅನೌನ್ಸ್ ಮಾಡ್ತಿದ್ರು.
ಹಾ ಮಾಡಕತ್ತಿದ್ರು.
ಏನೋ ನಮ್ಮ ಜೊತೆಯಲ್ಲಿ ಜಗತ್ತಿನಲ್ಲಿ ಬೆಳೆದಿರ್ತಕ್ಕಂಥ ಮ್ಯಾಳ ನಾವಲ್ಲ, ನಮ್ಮ ಮುತ್ಯಾರ ಸಂಗಟ ಸೇವಾ ಮಾಡ್ತಿರ್ತಕ್ಕಂಥ ಮ್ಯಾಳ, ದೊಡ್ಡ ಮ್ಯಾಳ ಬಲಕ್ಕೆ ದಿಮ್ ಇಡ್ಲಿ ಅಂತ ಹೇಳಿ ಮಾರುತನ ಅಚಿಕ್ ದಿಮ್ ಇಟ್ಟದಕ್ಕಾಗಿ ನಾ ತೆಳಗ ದೂರ ನಿಂತಿದ್ದೆ, ಅವರು ಹಿರಿಯರು ಇಲ್ಲಿ ಅದಾರ.
ಮ್ಯಾಳ ಹ ಮ್ಯಾಳ ಹೌದು ಹೌದು. ಹಾ ಹಾ ಹೌದು, ಇಟ್ಟಿಲ್ಲ.
ಮಾರುತನ ಎಂದೂ ಸತ್ಯಕ್ಕ ಬಲಕ್ಕೆ ದಿಮ್ ಇಟ್ಟಿಲ್ಲ. ಅಮೋಘ ಸಿದ್ಧನ ಮಾರ್ಗದವ್ರ ಸಂಗಟ ಬಲಕ್ಕೆ ದಿಮ್ಮನು ಇಡುವುದಿಲ್ಲ.
ಹೌದು.
ಈಗ ಅವ್ರು ಅರ್ಜುನನಾದ್ರು ಬಂದು ಹೇಳಕತ್ತಾರ ಬಿ, ಹೇಳೋಕ್ಕಿಂತ ಮುಂಚಿತವಾಗಿ ಸರ್ವತ್ತ ನನ್ನ ಗುರ್ತದ.
ಆಹಾ ಗುರುತದ.
ಇನ್ನೂ ನೀ ದಿಮ್ ಇಟ್ರೆ ದೊಡ್ಡ ಮಾತಲ್ಲ, ದೇವ್ರ ಕರೆದಿಲ್ಲ, ಪೂಜೆ ಮಾಡಿಲ್ಲ, ಒಂದು ಸಂದ ಹಾಡಿಲ್ಲ.
ಹಾಡಿಲ್ಲ.
ದಿಮ್ಮ ತೆಗೆದ ಅಚ್ಚ ಕಡೆ ಈಡಪ್ಪ ಅಂದಕ್ಕರ್ ಹುಡುಗರು ಮಾನ್ಯತೆ ಕೊಟ್ಟು ಸತ್ಯವಾಗಿಯೂ ದಿಮ್ಮ ಕೆತ್ತಿಟ್ಟಾರೆ.
ಹೌದು ಹೌದು.
ಸತ್ಯವಾಗಿ ದಿಮ್ಮ ಕೆತ್ತಿಟ್ಟಾಗ ನಮ್ಮ ಅಪ್ಪ ಇಟ್ಟು ಹೆಂಗ್ ಹೇಳ್ದತ್ ಕೇಳಿದ್ರ,
ಹಂಗ ಹೇಳಪ್ಪ.
50 ರೂಪಾಯಿ ಕೆಜಿ ಜ್ವಾಲಕ್ಕ ರೇಷನ್ ಪುಕ್ಕಟ ಕೊಡ್ತಿರ್ತಕ್ಕಂತ ಅಕ್ಕಿ ವಾರ ಹಾಕ್ತಿತ್ತತ್ತ.
ಹ ಏನಂತ?
ಏನ್ ವಾರ ಹಾಕ್ತಿತ್ತು?
ಏನಪ್ಪ?
ಆ ಜ್ವಾಳದಾಗ ಅಕ್ಕಿ ಕೂಡಿಸಿ ಬೀಸ್ತಾರಿಲ್ಲ, ಅದು ಹೇಳ್ತಿತ್ತತ್ತ, ನಾನೇ ಬಹಳ ಶ್ರೇಷ್ಠ ಅಂತ ಹೇಳಿ.
ಹ್ಮ್ ಬೀಸ್ತಾರ. ಏನಂತ? ಹಾ
ಇದ್ಲು ಗೊತ್ತು ಮಸಿಗೆ ಬುದ್ಧಿ ಹೇಳ್ತಿತ್ತತ್ತ, ನಾನೇ ಬಹಳ ಶ್ರೇಷ್ಠ ಅಂತ ಹೇಳಿ.
ಏನಂತ? ಹೌದು.
ಈಗ ಹೊಟ್ಟೆ ವ್ಯವಹಾರ ಇಟ್ಟೆ ಸ್ವಚ್ಛ ಆಗ್ಬೇಕು.
ಹ್ಮ್ ಅಜ್ಞಾನಿದೆವು.
ನಾವು ಅಜ್ಞಾನಿದೆವು, ನಮಗೇನೂ ತಿಳಿದಿಲ್ಲ.
ಹೌದು.
ನೀವು ದೊಡ್ಡವ್ರ ಅಂತೇಳಿ ನಿಮ್ಗೊಂದು ದೊಡ್ಡ ಜಾಗ ಕೊಟ್ಟಿದ್ದೆವು, ದೊಡ್ಡ ಮಾನ ಕೊಟ್ಟಿದ್ದೆವು.
ಕೊಟ್ಟಿದ್ದೆವು. ಹೌದು.
ಈ ಸಭದೊಳಗೆ ನೀವು ಯಾನ್ ಮಾತಾಡಿದ್ರೆ ಮಾತಾಡುವಂತ ಮಾತು ಒಂದು ಲೈನ್ದಾಗ ಹೋಗಿದ್ರೆ ನಾವೇನ್ ನಿಮಗೆ ಕೇಳ್ತಿದ್ದಿಲ್ಲ.
ಕೇಳ್ತಿದ್ದಿಲ್ಲ.
ನೀವು ಕರೆ ಕರೆ ಅಮೋಘ ಸಿದ್ಧನ ಮಾರ್ಗದವ್ರು ಗಾಡ್ಯಾಗ ಹತ್ತಲಾರದವ್ರು ಅದೀರಿ ಅಂದ ಮ್ಯಾಲೊತ್ತ.
ಆಹಾ
ಈಗ ವಿಜಯ ನನ್ನ ಗಾಡ್ಯಾಗ ನೀವು ಹತ್ತಿದ್ದ ಕರೇನೋ ಅಥವಾ ಸುಳ್ಳು?
ಸುಳ್ಳು. ಒಂದ ಮಾತು ಕಾಕ, ನೀ ನಮ್ ಕಡೆ ಅಂದ್ರೆ ಒಂದ ಮಾತ.
ಹೆಂಗಾಗ್ಯದ ಅಂತ ಕೇಳಿದ್ರ,
ಹೆಂಗ?
ಹಿರಣ್ಯ ಕಶ್ಯಪ ಮಡದಿ ಕೈಯಾದು, ಅವ್ರ ಮಗ ಭಕ್ತ ಪ್ರಹ್ಲಾದ.
ಆಹಾ ಹೌದು. ಹ್ಞೂ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ ಯಾವತ್ತೂ ಹರಿ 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 ಅಂತ ಹೇಳಿ
ಹೌದಾ, ಹರಿ ಹರಿ ನಾಮ ಸ್ಮರಣೆ ಮಾಡ್ತಿದ್ದ.
ಹರಿ ನಾಮನೇ ಜಪ ಮಾಡ್ತಿದ್ದ ಭಕ್ತ ಪ್ರಹ್ಲಾದ.
ಹೌದು ಹೌದು ಹೌದು.
ಅವಾಗ ಹಿರಣ್ಯ ಕಶ್ಯಪ ಎಲ್ಲಿದಾನೋ ನಿನ್ನ ಹರಿ,
ಆಹಾ ಎಲ್ಲಿದಾನೋ ನಿನ್ನ ಹರಿ ಅಂತಿದ್ದ.
ನನ್ನ ಗುಣಗಾನ ಮಾಡು, ನನ್ನ ಕೊಂಡಾಡು, ನಿನ್ನ ಹರಿನೇ ಇಲ್ಲ ಅಂತಿದ್ದ.
ಹೌದು ಹೌದು ಹೌದು.
ಯಾರು?
ಹಿರಣ್ಯಕಶ್ಯಪ.
ಹಿರಣ್ಯಕಶ್ಯಪ.
ಹೌದು.
ಇಲ್ಲಿ ಪುರಾಣ ಪಂಡಿತರಿದ್ದೀರಿ ಬಂಧುಗಳೇ, ಒಂದು ಸ್ವಲ್ಪ ವಿಚಾರ ಮಾಡ್ರಿ.
ಹಾ, ಹೌದು.
ಹರಿ ಅಂತಕ್ಕಂಥ ಮಗನಿಗೆ ಯಾನ ಹರಿನಾಮ ಕೊಂಡಾಡ್ತಿದ್ದ ಆ ಭಕ್ತ ಪ್ರಹ್ಲಾದನಿಗೆ ಹೊಡೆದು ಬಿಡಬೇಕಂತ ತಿಳ್ಕೊಂಡು ಒಂದು ಪರ್ವತದ ಮೇಲೆ ಒಯ್ದು ನಿಂತು ಒಗೆದ.
ಹೌದು. ಆಹಾ, ಹೌದು. ಒಗದ.
ಅವಾಗನು ಕೂಡ ಹರಿ ಅಂದ.
ಹೌದು.
ಆ ಮಗನಿಗೆ ಏನು ಆಗಲಿಲ್ಲ.
ಆಗಲಿಲ್ಲ.
ದೊಡ್ಡ ಸುಡ್ತಿರ್ತಕ್ಕಂಥ ಕಿಚ್ಚಿನೊಳಗೆ ಒಯ್ದ ಕೂಸಿಗೆ ಹೋಗದ.
ಹೌದು ಹೌದು.
ಅಲ್ಲಿನೂ ಆ ಕೂಸಿಗೆ ಏನಾಗ್ಲಿಲ್ಲ.
ಆಗಲಿಲ್ಲ.
ಯಾರಿಗೆ?
ಖುಷಿಗೆ.
ಪ್ರಹ್ಲಾದಗ.
ಹೌದು.
ವಿಷ ತಯಾರು ಮಾಡಿ ವಿಷನೇ ಕುಡಿಸಿದ.
ಆಹಾ,
ವಿಷ ಕುಡಿಬೇಕಾದ್ರು ಶ್ರೀಹರಿ ಹತ್ತಿರ ಬಾಯದಿಂದ ಪ್ರಹ್ಲಾದ ಅಂತಿದ್ದ.
ಅವಾಗೂ ಏನೂ ಆಗಲಿಲ್ಲ.
ಅವಾಗೂ ಏನೂ ಆಗ್ಲಿಲ್ಲ.
ಹೌದು.
ಎಲ್ಲದಕ್ಕೂ ಹರಿ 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 ಅಂತ ಅಂದ ಮ್ಯಾತ ಎಲ್ಲಿದನ ನಿನ್ನೆ ಹರಿ ಅಂತ ಹೇಳಿ ಭಕ್ತ ಪ್ರಹ್ಲಾದ ಹಿರಣ್ಯ ಕಶ್ಯಪಂದ.
ಆಹಾ, ಹೌದು.
ಹಿಂದೆ ನೋಡು ಹರಿದಾನ, ಮುಂದೆ ನೋಡು ಹರಿದಾನ, ಸುತ್ತ ನೋಡು ಹರಿದಾನ, ಎಲ್ಲಿ ನೋಡ್ತಿ ಅಲ್ಲಿ ಒಂದು ಹುಲ್ಲು ಕಡ್ಡಿ ಅಳಿಗಾಡ್ಬೇಕು. ಅಣೂರೇನು ತೃಣಕಾಷ್ಟದೊಳಗ ಚೈತನ್ಯ ಸ್ವರೂಪದ ಪರಮಾತ್ಮ ತುಂಬಿ ತುಳುಕ್ಯಾನ.
ತುಂಬಿ ತುಳುಕ್ಯಾನ. ಹೌದು ಹೌದು ಹೌದು
ಎಲ್ಲಿ ನೋಡಿದಲ್ಲೂ ಪರಮಾತ್ಮ ಅದಾನ, ಎಲ್ಲಿ ನೋಡಿದಲ್ಲೂ ಪರಮಾತ್ಮ ಶ್ರೀ ಹರಿದಾನ ಅಂತ ಹೇಳಿ ಪ್ರಹ್ಲಾದ ಹೇಳಿದ.
ಹೌದು. ಹೇಳಿ ಹೇಳ್ದ.
ಹಿರಣ್ಯಕಶ್ಯಪ ಸೊಕ್ಕಿನಿಂದ ನಿಂತು ಈ ಕಂಬದೊಳಗದಾನೇನೋ ನಿನ್ನ ಹರಿ ಅಂದ,
ಹಾ ಹಾ, ಈ ಕಂಬದಾಗ ಅದಾನೇನು?
ನಿನ್ನ ಹರಿ ಅಂದ.
ಹ್ಮ್,
ಅದಾನಪ್ಪ ಈ ಕಂಬದೊಳಗ ಹರಿ ಅಂತೇಳಿ ಪ್ರಹ್ಲಾದ ಮಗ ಹೇಳ್ದ.
ಹೇಳ್ದ.
ಪ್ರಹ್ಲಾದ ಮಗ ಹೇಳಿದ್ರು ಕೂಡ ಸೊಕ್ಕಿನಿಂದ ನಿಂತು ಜಾಡಿಸಿ ಕಂಬಕ್ಕೊದ್ದು ಬಿಟ್ಟ.
ಹೌದು ಹೌದು.
ಯಾರೋ ಹಿರಣ್ಯಕಶ್ಯಪ.
ಹಿರಣ್ಯಕಶ್ಯಪ.
ಹಿರಣ್ಯಕಶ್ಯಪ ಯಾವಾಗ ಸೊಕ್ಕಿನಿಂದ ನಿಂತು ಕಂಬಕ್ಕೆ ಜಾಡಿಸಿ ಒದ್ದ, ಕಂಬ ಮುರಿದು ತುಂಡಾಗಿ ಬಿತ್ತು.
ಆಹಾ,
ಸಾಕ್ಷಾತ್ ಶ್ರೀಹರಿ ನರಸಿಂಹ ರೂಪವನ್ನು ತಕ್ಕೊಂಡು ಎದ್ದು ಮನಿ ಹೊರಗೂನು ಅಲ್ಲ, ಮನಿ ಒಳಗೂನು ಅಲ್ಲ, ಸೂರ್ಯ ಹುಟ್ಟಾಗೂನು ಅಲ್ಲ, ಸೂರ್ಯ ಮುಳುಗು ಸಂಜೆ ಮಾಡಿ ಹೊರಸಲ ಮೇಲೆ ಸ್ವತಃ ತನ್ನ ತೊಡಿ ಮೇಲೆ ಇಟ್ಟುಕೊಂಡು ಹೊಟ್ಟೆ ಹರಿದು ಬಿಟ್ಟ.
ಹೌದು. ಆಹಾ, ಅಲ್ಲ. ಆಹಾ, ಹೌದು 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 ಹೌದು.
ಯಾರ್ದು?
ಯಾರ್ದು?
ಬಾಳ ನಾ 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 ಅಂತೇಳಿ ತುಂಬಿತ್ ನೋಡು.
ಆಹಾ,
ಹಿರಣ್ಯ ಕಶ್ಯಪನ ಹೊಟ್ಟಿನ ಹರಿದೋಗದ ಬಿಟ್ಟ.
ಹೌದು ಹೌದು.
ಕಾಕ ಹಿಂದಲ್ಲ, ಹಿಂದ್ ಹಿಂಗ ಬಾಳ ಸೊಕ್ಕ ಬಂದವ್ರು ಬಹಳ ಮಂದಿ ಆಗಿ ಹೋಗ್ಯಾರ.
ಹಾ, ಹೋಗ್ಯಾರ ಹೋಗ್ಯಾರ.
ಬಹಳ ಬಂಗಾರದಂಗ ಇದೊಂದು ಚೊಕ್ಕ ಬಂಗಾರ ಐತಿ, ಒಳ್ಳೆ ಮುತ್ತೈತಿ, ಸಾಹಿತ್ಯದ ಸೌಕಾರದಾನ, ಆ ಪ್ರವಚನದ ಪಟ್ಟುದಾನ.
ಆಹಾ,
ನಮ್ಮ ಅಪ್ಪ ತೆಳಿನ ಬಹಳ ಬಿರುದು ಕೊಟ್ಟಕರ.
ಹೌದು.
ಹೊಟ್ಟೆ ಅಮೋಘ ಸಿದ್ಧಂದ್ರೆ ಏನು, ಅಮೋಘ ಸಿದ್ಧನ ಮಾರ್ಗದವ್ರಂದ್ರೆ ಏನು?
ಆಹಾ,
ಹೊಟ್ಟೆ ಕಣ್ಣಿನ ಮೇಲೆ ಒಂದು ತುಪ್ಪಳಕ್ಕಿಂತ ಆಚೆ ಕಡೆ ಮಾತಾಡಿಬಿಟ್ಟಪ್ಪ.
ಹ್ಮ್ ಹಾ
ಯೂಟ್ಯೂಬ್ದಾವ ಇಲ್ಲಿ ಮುಂದ ಹಿಂದ್ ಇನ್ನೆ ಅಂದ್ರೆ ಹಿಂದೆ ಹೇಳೋರ್ಕಿಂತ ದೊಡ್ಡವನೇ ಆದ್ಲ.
ಹ್ಮ್, ಮತ್ತ ಹಾ ದೊಡ್ಡವದಲ್ಲ.
ಹೇಳ್ಯಾರಿಲ್ರಿ ಹಿಂದಿನವರು.
ಹ್ಮ್.
ದೇವನೊಬ್ಬ ನಾಮ ಹಲವು ಪತಿವ್ರತ ಧರ್ಮದ ಹೆಣ್ಣು ಮಗಳಿಗೆ ಗಂಡನೇ ಒಬ್ಬ ದೇವರು, ಗಂಡನನ್ನ ಬಿಟ್ಟು ಜಗತ್ತದೊಳಗ ಅನ್ಯ ದೇವರುಗಳಿಲ್ಲ ಅಂತ ಹಿಂದಿನವ್ರು ಹೇಳ್ಯಾರ.
ಹೌದು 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 ಹೌದು.
ಕಕ್ಕ, ನಮ್ಮೊಳಗ ಬಾಳ ಸೊಕ್ಕ ಅಹಂಕಾರ ಬತ್ತಂದ್ರ ಒಮ್ಮೆ ನಮ್ಮ ಊರ ದಂಡೆಗೆ ಇದ್ದಿರ್ತಕ್ಕಂಥ ಸ್ಮಶಾನ ಭೂಮಿ ನೋಡ್ಬೇಕಂತ.
ಹ್ಮ್. ಬತ್ತಂದ್ರ ನೋಡ್ಬೇಕತ್ತ.
ಆ ಸ್ಮಶಾನ ಭೂಮಿ ಸೂಚನೆ ಹೇಳ್ತೈತೆ ಮಾಯಪ್ಪ, ನಿನ್ನಂತ ಮಹಾನ್ ಪಂಡಿತರು, ನಿನ್ನಂತ ಪುಣ್ಯ ಪುರುಷರೆಲ್ಲನು ಇಲ್ಲಿ ಅದಾರತ್ತ ಹೇಳ್ತೈತೆ ಅದ ಸೂಚನಾ.
ಏನಂತ? ಆಹಾ. ಸ್ಮಶಾನ ಹೇಳ್ತದ.
ಸ್ಮಶಾನ ಭೂಮಿ ಹೇಳಿಕೊಡ್ತದ.
ಹೌದೌದು.
ನಮ್ಮಲ್ಲಿ ಬಹಳ ಬತ್ತಂದ್ರ.
ಬತ್ತಂದ್ರ ಏನ್ ಮಾಡಿದ್ರಪ್ಪ?
ಈಗ ಏನ್ ಮಾಡಿದ್ರಿ ನೀವು? ಒಂದೇ ಇದ್ದಿರ್ತಕ್ಕಂಥ ದ್ವೈತನ್ನು ಒಯ್ದು ಅದ್ವೈತಕ್ಕೆ ಓದಿಟ್ರಿ.
ಆಹಾ.
ಅದ್ವೈತಕ್ಕೆ ಓದಿಟ್ಟ ಜನವಾರದವ್ರು ಮಾಡಿರ್ತಕ್ಕಂಥ ದಾಸಿಗೆ 101 ತೂತದವು, ನಾ ಮಾಡಿದ ದಾಸಿಗೆ ಹೊಟ್ಟೆ ತೂತಿಲ್ಲ ಅಂತ ಹೇಳ್ರಿ ನೀವು.
ಹೌದು. ಇವ್ರು ತಾಸಿಗೆ ತೂತಿಲ್ತೀರಿ.
ಏ ಹೊಟ್ಟೆ ಇಲ್ರಿ. ಹಳ್ಳೂರ್ ನಮ್ ಸತ್ಯಪ್ಪ ಕಾಕನ ಮನ್ಯಾಗ ಎಟ್ಟು ಮಾಡೋ ದಾಸಿದವ್ ನೋಡ್ರಿ, ಹೊಟ್ಟೆ ತೂತಿಲ್ಲ.
ಹೌದು, ತೂತಿಲ್ಲ ಇವ್ರಿಗೆ.
ಜನವಾರದವ್ರು ಮಾಡೋ ದಾಸಿಗೆ ಮಾತ್ರ ಬಹಳ ತೂತದವು.
ಅದಾವ ಅದಾವ.
ಹೊಟ್ಟೆ ನಿಮ್ಮ ದಾಸಿಗೆ ತೂತಿಲ್ಲ ಅಂತ ಜನವಾರದವ್ರ ದಾಸಿಗೆ ಎತ್ತಿ ತೋರಿಸಿರಿ.
ಹೌದು.
ಎತ್ತಿ ತೋರಿಸಿರಿ ಅಂದಾಕರ ನಿಮ್ಮ ಮ್ಯಾಲ್ನಾಗ ಅಮೋಘ ಸಿದ್ಧನ ಮಾರ್ಗ ಹೋಗಿರ್ತಕ್ಕಂಥ ಹುಡುಗರು ಬಾರಿಸಾಡಕ್ ಬಂದು ಹೋಗ್ಯಾರೋ ಇಲ್ಲೋ?
ಹಾ.
ಯಾಕ ಅಮೋಘ ಸಿದ್ಧನ ಸಮೀಪ ಹೋದವ್ರಲ್ಲಿ ನೀವು, ಮತ್ತ ಅಮೋಘ ಸಿದ್ಧನ ಮಾರ್ಗದವ್ರ ಗಾಡಿ ಹೊಟ್ಟೆ ಹತ್ತಿದವ್ರಲ್ಲಿ ನೀವು.
ಹ್ಞೂ, ಹೋದಾರಲ್ಲ. ಅಲ್ಲ ಅಲ್ಲ.
ಜಗತ್ತಿನೊಳಗೆ ನಾನೇ ಬಹಳ ಶ್ರೇಷ್ಠನಂತ ಮಾತು ಹೇಳಿಯಪ್ಪ.
ಹಾ.
ಇಷ್ಟು ವರ್ಷ ಸರ್ವಿಸ್ದಾಗ ಈ ಪಾಳಿ ಹಿಂಗದ, ಈ ಪಾಳಿ ಮುಗುಸಿನ ಹೊಟ್ಟೆ ಅಮೋಘ ಸಿದ್ಧದ ಇದು ನಿನ್ನ ಮಾಸ್ತರ್ ಸುಳ್ಳದ, ಮಗನ ನಿಂದ ಸುಳ್ಳು ಐತಿ ಅಂದಂದ್ರ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕು ಮೆಳವಂಕಿ ಊರಿಗೆ ಅಮೋಘ ಸಿದ್ಧನ ಮಾರ್ಗದ ಹುಡುಗರನ್ನ ಕರ್ಕೊಂಡು ಪುರಾಣಕ್ಕೆ ಹೋಗಿದ್ದಕ್ಕೆ ಶುದ್ಧ ಮಾಡೋದು ನನ್ನ ಕರ್ತವ್ಯ.
ಹೌದು. ಹಿಂಗದ. ಸುಳ್ಳದ. ಐತಂದ್ರ. ಹೌದು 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 ಹೌದು.
ಯಾಕಪ್ಪ ಸಣ್ಣ ಮಕ್ಕಳ ನೋಡಿದ ಕೂಡಲೇ ಅಟ್ಯಾಕ್ ನಿನಗೆ ಇಷ್ಟು ಒಮ್ಮೆ ರೇಸ್ ಬಂದ್ಬಿಟ್ಟದ?
ಇವ್ರೇನ್ ಮಾಡ್ತಾರಂದ್ರ ಅಪ್ಪ
ನಿನಗೂ ನಾ ಬೇಕ, ನನಗೂ ನೀ ಬೇಕ.
ಎಲ್ಲರಿಗೂ ಬೇಕು. ಹ್ಮ್ ಹ್ಮ್.
ಇಷ್ಟ್ಯಾಕ ಒಮ್ಮೆಲೆ ನಿಂದ ಆಸಲಿಸಿ ಮಳಿ ಒಳಗೆ ಹೊಳಿ ಸೂಸಲಾಡಿದ ಒಮ್ಮೆ ಉಕ್ಕೇರಿದತ್ತ.
ಇಲ್ರಿ, ಒಂದಿಟ್ಟು ವಯಸ್ಸು ಅದಾಗೈತ್ರಿ, ಸ್ವಲ್ಪ ಹಂಗ ಮಾಡ್ತಿದ್ರಿ.
60 ದಾಟಂದ್ಲೆ ಅರುಮರು ಆಯ್ತದ.
ಅದ್ ಹಂಗ ಮಾಡತ್ತದ್ರಿ. ಹಾ, ಅರುಮರು ಆಯತಿಲ್ರಿ ಇದಕ್ಕಿನ್ನ ರೀ.
ಯಪ್ಪ ತಿಳಿದವ್ರದಿರಿ, ದೊಡ್ಡ ದೊಡ್ಡ ಸಂಘಗಳು ಕೂಡ ಸೇವಾ ಕೊಡ್ತೀರಿ, ನೀತಿ ಮಾತುಗಳನ್ನು ಹೇಳ್ತೀರಿ.
ಹಾ. ಕೊಡ್ತೀರಿ. ಹೌದು ಹೌದು.
ಜಗತ್ತದೊಳಗ ದೇವರು ಒಬ್ಬನೇ ನಾನಪ್ಪ, ಭೇದ ಮಾಡಬೇಡ ಅಂತ ಹೇಳ್ತೀರಿ.
ಹೇಳ್ತೀರಿ.
ನನಗೆ ಫೋನಿನಾಗ ಹೇಳಿಯಪ್ಪ, ಅಮೋಘ ಸಿದ್ಧ ಮಾಳಿಂಗರ ಪಂಥದವ್ರು ಕೂಡಿ ಹಾಡುದು ಬೇಡ ಅಂದಾಗ ಅಲ್ಲಿ ಇಲ್ಲಿ ಮೀಟಿಂಗ್ ಕರೆಸಿದಾಗ ಎರಡೂ ದೇವ್ರು ಅಷ್ಟೇ ಅದಾವ ಅಂತೇಳಿ ನಾವು ಹೊಟ್ಟೆ ಹೋಗಿಲ್ಲ ತಮ್ಮ, ಎಲ್ಲಾರ ಸಂಗಟ ಹಾಡ್ತೀನಿ ಅಂತ ನನ್ನ ಸಂಗಟ ಮಾತಾಡಿದವ್ರು ಇದ್ದೀರಿ.
ಹಾ. ಹೌದು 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 ಹೌದು. ಹಾ ರೀ. ಹಾಗಕ್ಕ
ಮತ್ತೆ ಹೆಂಗ ಕೆರೂರು ನೋಡಿದ ಪೆಟ್ಟಿಗೆ ನಿಮಗೆ ಏನಾಯ್ತತ್ತ?
ಇಲ್ಲಿ ಜೋಡ್ಕೊಳ್ಳಿ ಸರಿಯಾಗ್ಯದ್ರಿ ಇಲ್ಲಿ.
ಮಹಾಲಿಂಗಪುರದ ಇಬ್ರಾಹಿಂ ಕಾಕ ಅವ್ರು ಹೇಳ್ಯಾರ, ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ.
ಏನಂತ? ಹೌದು ಹೌದು ಹೌದು
ಬಾಡಿಗೆ ಮನೆ ಕೂತು ಬಡಿವಾರ ಮಾಡಬಾರ್ದು ಅಂತ ಹೇಳ್ಯಾರ ಅವರು.
ಹೌದಪ್ಪ.
ಎಂತ ನೀತಿ ಮಾತನ್ನ ಹೇಳ್ಯಾರ.
ಆಹಾ.
ಮತ್ತ ಸಸಾಲಟ್ಟಿ ಗೋಪಾಲನ ಇಂದ ನಿಮ್ಮ ಮೇಲ್ನಾಗೂ ಇರ್ತಾರ.
ಹೌದು.
ನಾಳೆ ಹರದೇಶಿನಾಗಿ ಹಾಡಕ್ ರೇಖಾಕನ ಮೇಲ್ನಾಗೂ ಇರ್ತಾರ.
ಹೌದು, ಹೋಗ್ಕಾರ ಅವರು.
ಯಾಕಿಲ್ರಿ ಬ್ಯಾರೆ ಮೇಲ್ನಾಗ ಹೋಗಿಲ್ರಿ?
ನೋಡ್, ಅವ್ರ ಹೂವನತ್ತಾರ ನೋಡ್ರಿ.
ಯಾಕ್ರಿ ಹಿಂಗ್ ಯಾಕೆ ನಿಮಗೆ ಹಿಂದ ಯಾಕಿಂದ ನಿಮ್ಮ ಮನಸ್ಸಿಟ್ಟು ಚಂಚಲ ಆಯ್ತು? ಏನು ಕೆಲವರು ದೈವದ ಮುಂದೆ ಹಿಂಗ ಏನಾರೇ ಮಾತಾಡಿ ಒಂದ್ ಜರ ಸಣ್ಣ ಹುಡುಗರ್ದಾವತ್ತೆ ಸುಮ್ಮನೆ ಕಡೆ ಡಕ್ಲಾಸಿ ಬಿಡ್ಬೇಕಂದ್ರು.
ಹೌದು, ಮತ್ತ ಹಳ್ಳ್ಯಾಳ ಮಲ್ಲನ ಬಂದ, ದರ್ಯಾಪನ ಬಂದ ರೀ.
ಕಕ್ಕ ಕುದುರೆ ಹಂಡ ಐತಿ ಕರೆ ಮರಿ ಹಂಚಿ ಕರೆ ಹುಟ್ಟೆ ಐತತೆ, ಅಳಗವಾಡಿ ಮರಿ ಬರ್ಬೇಕು ಮ್ಯಾಲಿನೊಳಗತ್ತೇಳಿ ಕರೆಸ್ತಾರ.
ಹ್ಮ್ ಹಾ ಹ್ಮ್ ಹಾ
ಸುಮ್ಮ ಕರೆಸಿಲ್ಲ. ಇದಕ್ಕೂ ಹಿಂದ ಮುಂದ ಬಹಳ ವಜನ ಕಟ್ಟ ಗರೇಕಿ ಗಡಿಗಳದಾವತ್ತೇಳಿ ಕರೆಸ್ತಾರ.
ಕರೆಸ್ತಾರ.
ಇದಕ್ಕೆ ಹಿಂದ ಹಗರ್ ಗಡಿದತ್ತ ನಾ ಹೆಂಗೆ ಗಟ್ಟಿ ಮಾತು ಹೇಳಿ ನೋಡು.
ಹಾ
ಇನ್ನ ಗಟ್ಟಿ ಮಾತು ನಿನ್ನು ಈ ಊರಾಗ ಮುಂದಿನ ಪಾಳಿಗೆ ಏನಾರ ತಗದಿಯಪ್ಪ ಅಂದ್ರ ಇದ ಊರಿಗೆ ಹಾಡಿಕೆ ಹೋಗಾಗ ಇಂಥವ್ರ ತಕ್ಕ ಬಂದು ಬೆಟ್ಟಿ ಕೊಟ್ಟು ಹೋಗಿದೆ ಅಂತೇಳಿ ಇದ ಊರಾಗ ಸಿದ್ಧ ಮಾಡಕ್ ನಾ ರೆಡಿ ಇದ್ದೀನಿ.
ಹಾ ಹಾ ಹೌದು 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 ಹೌದು.
ಹೆಂಗ ಅಮೋಘ ಸಿದ್ಧನ ಮಾರ್ಗದವ್ರನ್ನ ಕರ್ಕೊಂಡು ಮೆಳವಂಕಿ ಊರಿಗೆ ಹೋಗ್ಯಪ್ಪ ಅಂತೇಳಿ ನೋಡು.
ಹಾ
ಇದೇ ನೀ ತೆಗಿಯಂತಲೇ ಬತ್ತು ಏನು ನಾ ತೆಗದಾಗ ಬತ್ತು?
ಅಪ್ಪ.
ಇದು ಜಗತ್ತಿಂದ ಒಂದು ಪದ್ಧತಿ ಅದ, ಮನರಂಜನೆ ಕೊಡುದದ.
ಹಾ ಹೌದು ಹೌದು.
ನಗಿ ನಗಿಸುತ್ತ ತಾಯಿ ಹಾಲು ಕುಡಿಸಿದ್ರ ಕೂಸಿಗೆ ದಕ್ತಾವ.
ದಕ್ತಾವ.
ಕೂಸಿನ ಬಡದ ಅಳಿಸಿ ಹಾಲು ಕುಡಿಸಿದ್ರೆ ಏನಾಕೈತಿ?
ಏನಾಕದ?
ಕೂಸಿಗೆ ಹತ್ತೋದಿಲ್ಲ.
ಹೌದು ಹೌದು.
ಹಂಗ ನಗಿ ನಗಿಸುತ್ತ ಮನರಂಜನೆಗೋಸ್ಕರ ತಾಯಿ ಶ್ರೇಷ್ಠ ಅಂತೇಳಿ ಮಾರುತಿ ನಾನಕರ ತೆಳಗ ಮಾಯಪ್ಪ ಹೆಂಡತಿನೇ ಶ್ರೇಷ್ಠ ಅಂತ ಒಂದು ಮನರಂಜನೆ ಕೊಡ್ಬೇಕಂತಕ್ಕಂಥ ಮಾತು ಕೊಡೋದ್ರಿಂದ
ಹಾ ಹ್ಮ್. ಈಗ ನಾ ಹ್ಯಾಂತನಂದ್ರ ಬೇದ ಕರೆ ಅಪ್ಪಾರಿ, ನಾಳೆ ಮನೆಗೆ ಹೋಗಿ ಎಲ್ಲಿದ್ದೀನ ಅಂತ ಅಲ್ಲಿ ಮನೆಗೆ ಹೋಗಿ ಮತ್ತೆ ಯಾವನ್ ಕರಿತ ಇವ?
ಹಾ ಹಾ ಇಲ್ಲಪ್ಪ, ಸಣ್ಣ ಮಕ್ಕಳಿಂದ ಇಷ್ಟ ಕೆಳಮಟ್ಟಕ್ಕೆ ಬರಂಗ ಹೇಳಿಸ್ಕೊಳ್ಳೋದು ಧರ್ಮನಿಂದ ಅಲ್ಲ.
ಅಲ್ಲ.
ನೀ ಬಹಳ ದೊಡ್ಡ ಸ್ಥಾನದಾಗಿದ್ದೀಯಪ್ಪ.
ಅದೇಪ್ಪ.
ನೀ ಬಸವಣ್ಣವ್ರಕ್ಕಿಂತ ಹೆಚ್ಚಿನ ಮಾತು ಹೇಳಿದಂಗಾಯ್ತು, ಇಬ್ರಾಹಿಂ ಸುತ್ತಾರ್ ಅವ್ರ ಕಾಕ ಅವ್ರಕ್ಕಿಂತ ಹೆಚ್ಚಿನ ಮನೆ ಮಾತು ಹೇಳಿದಂಗಾಯ್ತು.
ಹಾ ಏನಂತಪ್ಪ?
ಮತ್ ಇನ್ನೊಬ್ರು ಹೇಳ್ಯಾರ, ಇನ್ನೊಬ್ರು ಏಕಲ್ಲ ಹಜಾರ ನಾ ಮತ್ ಹಿಂದಿನವ್ರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅದು ಅವ್ರಕ್ಕಿಂತ ನೀ ದೊಡ್ಡ ಆದಂಗೆ ಹಿಂದೆ ಯಾಕೋ ಕೆಲವರು ಮಾತಾಡಿಯಪ್ಪ.
ಏ ಆದ್ರಿ ಆದ್ರಿ.
ನಿನಗೊಂದು ನನ್ನ ಸಣ್ಣ ಸಂಗಿನಿಂದ ವಿನಂತಿ ಅದ, ಶರಣಾರ್ಥಿ ಅದ ಅಪ್ಪಾಜಿ ಅವರ.
ಹೌದು. ಹಾ
ನಿಮ್ಗೊಂದು ದೊಡ್ಡ ಸ್ಥಾನ ಕೊಟ್ಟಿವಿ ಅಂದ್ರ ದೊಡ್ಡ ಸ್ಥಾನದೊಳಗ ದೊಡ್ಡ ಸ್ಥಾನಕ್ಕೆ ಒಂದು ಬೆಲೆ ಕೊಟ್ಕೊಂಡು, ಯಾಕಂದ್ರ ನಮಗೇನಕ್ಕದ, ನೀ 10 ಸಲ ನಾನು ಹೋಗುದ್ರೆ ಸಣ್ಣವಿದ್ದ ಬಿದ್ದತ್ತಾರು ಅತ್ತಾರಿಲ್ರಿ ಸರ.
ಹೌದು. ಆಹಾ ಅತ್ತಾರ ಅತ್ತಾರ ಅತ್ತಾರ.
10 ಸಲ ನೀ ನಾನು ಹೋಗದಿಂದ್ರು ಬಿ ಏ ಸಣ್ಣವಿದ್ದ ಮಾಸ್ತರ್ ಹಿಂಗ್ ಮಾಡೋದನ್ನ ಬಿದ್ದ ಅತ್ತಾರ.
ಹೌದು. ಆಹಾ
ಅದೇ ಒಮ್ಮೆ ನಾವು ಹಳ್ಳಿ ಹೋಗದ್ರ
ಒಳ್ಳೆ ಹೋಗಿದ್ರ
ಯಾನೂ ಉಳಿದಿಲ್ಲಪ್ಪ.
ಕುಷ್ಟ ಉಲ್ಟಾ ಹಾಕದ.
ಏನೂ ಉಳಿದಿಲ್ಲ.
ಹೌದು.
ಮಾನ ಅನ್ನೋದೊಂದು ಬಾಗಿ ಗುಡ್ಡದಷ್ಟು ದೊಡ್ಡದಿಲ್ಲ, ಒಂದು ಸಣ್ಣದ ಎಳ್ಳು ಕಾಳಷ್ಟು ಐತಿ ಗುರುತಿಲ್ಲ.
ಆಹಾ. ಹೌದು.
ಯಪ್ಪ, ಹಂಗ ನಮ್ಮ ತಲೆಯಾಗ ಏನ್ರ ಬರ್ತಾವ ಅಂತೇಳಿ ಮಾತಾಡಬಾರ್ದು.
ಹೌದು. ಹೌದು.
ತಲೆಯಾಗ ಬಂದದ್ದು ಮಾತಾಡಕ್ ಹೋದ್ವಿ ಅಂದ್ರ ಮಾತಾ ಹಿರಿಯರು ಹೇಳ್ಯಾರ ತಿಳಿದವ್ರು.
ಮಾತಾ. ಏನಂತ?
ಆ ಅನುಭವದ ದಿನ ಹನುಮಂತ ಮಾಸ್ತರ್ ಹಗಲಿ ಹಿಂಗ ಮಾತಾಡಿ ರಾತ್ರಿ ಹಿಂಗ ಮಾತಾಡಿದ ಅನುಭವದ ಕರೆ.
ಆಹಾ.
ಹಿರಿಯರು ಹೇಳ್ಯಾರ.
ಏನಂತ?
ನೀರಿಗಿಂತ ತಿಳಿಯಾದ ವಸ್ತು ಇನ್ನೊಂದಿಲ್ಲ.
ಏನು ನೀರಿಗಿಂತ ತಿಳಿಯಾದ ವಸ್ತು ಇನ್ನೊಂದಿಲ್ಲ.
ಇನ್ನೊಂದಿಲ್ಲ.
ಹೌದು ಹೌದು.
ಉಪ್ಪಿಗಿಂತ ರುಚಿಯಾದ ವಸ್ತು ಇನ್ನೊಂದಿಲ್ಲ.
ಇನ್ನೊಂದಿಲ್ಲ.
ತಾಯಿಗಿಂತ ಮಿಗಿಲಾದ ವಸ್ತು ಜಗತ್ತಿನೊಳಗೆ ಇನ್ನೊಂದಿಲ್ಲ.
ಇಲ್ಲ.
ಕಾಡಿಗೆಗಿಂತ ಕರಿಯಾದ ವಸ್ತು ಇನ್ನೊಂದು ಜಗತ್ತಿನೊಳಗಿಲ್ಲ.
ಹೌದು.
ಮಾತಿನಿಂತ ಹರ್ತು ವಸ್ತು ಇನ್ನೊಂದು ಜಗತ್ತಿನೊಳಗಿಲ್ಲ ಅಂತ.
ಹೌದು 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 ಹೌದು.
ಮಾತ ಒಬ್ಬೊಬ್ರು ಹೇಳ್ತಾರ ನೋಡ್ರಿ, ನಾಲ್ಕು ಮಂದಿ ಜಗಳಾಡೋಗ.
ಹೌದು.
ನಾ ಮಾತಾಡಬಾರ್ದೇರಿ, ಒಂದು ಮಾತಾಡ್ರಿ ನೀವು ಹೋಗಿ ಸತ್ತ ಬಿಡ್ತಿ ಅಂತಾರ. ಅಂತದೇನಿರ್ಬೇಕಂದ್ರೆ ಮಾತಿಗಿಂತ ಹರ್ತ ಜಗತ್ತದೊಳಗೆ ಇನ್ನೊಂದಿಲ್ಲ ಅಂದ.
ಹೌದೌದು.
ಇಲ್ಲಿ ಒಂದು ಇತಿಹಾಸ, ಒಂದು ದೇವರ.
ಹೌದು.
ನಮಗ್ ತಿಳಿದಟ್ಟು ಕೇಳ್ರಲ್ಲ. ಏ ಮಗನ, ಅಳಗೋಡಿಂದ ಬಂದೆ ಮಗನ, ನೀನ್ ಅಳಗೋಡಿದ ಕೇಳ್ತಾನಂದೆ. ಯಪ್ಪ, ಇಂತ ಹತ್ತು ಕೇಳ ಬಂದ್ರೆ ಹೇಳ್ತೀನಿ, ಬರ್ದಿದ್ರೆ ನೀನಿಂದ ತಗೊಂಡು ಹೋಗ್ತೀನಿ.
ಅದೇ ಅಪ್ಪನ ಕೇಳೋದು, ಅದಕ್ಕೆ ಕೇಳ್ಬೇಕು.
ಸತ್ಯಪ್ಪನ ಹಾಡು ಬರ್ದಿರ್ತಕ್ಕಂಥ ಹಾಡಿನೊಳಗೆ ಮಲ್ಪುರಿ ಒಂದು ಕೇಳಿದಿ. ಬಂದ್ರ ಮಾರುತ್ತೇನೆ ಹೇಳ್ತಾನ, ಬರ್ದಿದ್ರೆ ನಿನಗೆಲ್ಲಿ ಬಿಟ್ಟದೈತಿ ನಿನ್ನ ಗುತ್ತಿಗೆ? ನಿನ್ನ ಮಗನ ನಿನ್ನ ಶರಣದೊಳಗಿಟ್ಟು ಕಿಚ್ಚ 10,000 ನಾವಿದ್ದೀವಿ. ಇದೊಂದು.